ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ಪ್ರಿಯ ದೇವರ ಮಕ್ಕಳೇ, ಬನ್ನಿರಿ ಪ್ರಿಯರೇ, ಈ ದಿನ ಈ ಸಮಯ ನಾವು ಧ್ಯಾನಿಸಲಿರುವಂಥ ಜೀವ ನೀಡುವ, ರಕ್ಷಣೆ ನೀಡುವ ಬೆಳಕು, ದೇವರ ಬೆಳಕು, ದೇವರ ಶಾಂತಿ, ದೇವರ ಮಹಿಮೆ, ದೇವರ ಧೈರ್ಯ, ನೀತಿ, ದೇವರ ಭಯಭಕ್ತಿ, ದೇವದೂತರ ಕಾವಲು, ಹೌದು ಪ್ರಿಯರೇ, ದೇವರ ನಂಬಿಕೆ, ನಿರೀಕ್ಷೆ, ಪ್ರೀತಿಯನ್ನು ತುಂಬುವ ದೇವರ ವಾಕ್ಯ ಪ್ರೇರೆ, ಶಕ್ತಿಯುತವಾದ ವರಗಳ ಬಗ್ಗೆ ಪ್ರೇರೆ. ಹೌದು, ನಂಬಿಕೆ ವರ ಬಗ್ಗೆ ನಾವು ಪರಿಶುದ್ಧ ಆತ್ಮನು ಕೊಡುವ ವರಗಳಲ್ಲಿ ಯೇಸುವನ್ನು ವಿಶ್ವಾಸಿಸುವವರಿಗೆ ಕೊಡಲಾಗುವ ದೇವರ ಆತ್ಮನಿಂದ ಉಂಟಾಗುವ ವರಗಳಲ್ಲಿ ಒಂದು ವರ ನಂಬಿಕೆ ವರ ಪ್ರೇರೆ. ಇದು ಶಕ್ತಿಯುತವಾದ ವರಗಳಲ್ಲಿ ಪರಿಗಣಿಸಲ್ಪಡುತ್ತದೆ. ಒಂಬತ್ತು ವರಗಳಲ್ಲಿ ಒಂದನೇದು ಜ್ಞಾನವರ, ಮೂರು ವರಗಳು ಜ್ಞಾನವರಕ್ಕೆ ಸೇರಿವೆ ಪ್ರೇರೆ. ಇನ್ನು ಮೂರು ವರಗಳು ಶಕ್ತಿಯ ವರಗಳಾಗಿ ಸೇರಿವೆ. ಇನ್ನು ಮೂರು ವರಗಳು ಪ್ರಕಟಣೆಯ ವರ, ಹೌದು ಪ್ರೇರೆ, ದೂರದೃಷ್ಟಿಯ ವರ. ಹೀಗೆ ನಾವು ಶಕ್ತಿಯುತವಾದ ವರಗಳಲ್ಲಿ ಆ ನಂಬಿಕೆಯ ವರ ಕುರಿತು ನಾವು ಧ್ಯಾನ ಮಾಡೋಣ ಪ್ರೇರೆ. ಯಾವ ಯಾವ ರೀತಿಯಲ್ಲಿ ನಂಬಿಕೆಯ ವರ ಕಾರ್ಯ ಮಾಡುತ್ತದೆ, ಅಥವಾ ಸಾಮಾನ್ಯ ನಂಬಿಕೆ ಯಾವುದು, ಅಥವಾ ಪರಿಶುದ್ಧಾತ್ಮನ ವರಗಳಲ್ಲಿರುವ ನಂಬಿಕೆ ಯಾವ ರೀತಿ ಕಾರ್ಯ ಮಾಡುತ್ತದೆ, ಮತ್ತು ಪರಿಶುದ್ಧಾತ್ಮ ಫಲಗಳಲ್ಲಿರುವ ನಂಬಿಕೆ ಯಾವ ರೀತಿ ಕಾರ್ಯ ಮಾಡುತ್ತದೆ. ಹೀಗೆ ಶಕ್ತಿಯುತವಾದ ದೇವರ ಆತ್ಮನ ಒಂಬತ್ತು ವರಗಳಲ್ಲಿ ನಂಬಿಕೆ ವರ ಬಗ್ಗೆ ಧ್ಯಾನಿಸೋಣ ಪ್ರೇರೆ. ನನ್ನೊಂದು ಏಕೀಭವಿಸಿ ಪ್ರಾರ್ಥಿಸಿರಿ ಪ್ರೇರೆ. ಕೇಳಲಿರುವ ವಾಕ್ಯ ಭಾಗಗಳು ನಮ್ಮ ಹೃದಯದಲ್ಲಿ ನೆಲೆಗೊಂಡು ಒಳ್ಳೆ ನೆಲದಲ್ಲಿ ಬಿದ್ದ ಬೀಜದಂತೆ ದೇವರ ಮಾತುಗಳು ನಮ್ಮ ಹೃದಯದಲ್ಲಿ ಬಿದ್ದು ನೆಲೆಗೊಂಡು ಒಳ್ಳೆಯ ನೆಲವಾಗುವಂತೆ ನಮ್ಮ ಹೃದಯವನ್ನು ಮತ್ತು ನೂರಕ್ಕೆ ನೂರು ಫಲ ಕೊಡುವಂತೆ ಆ ಫಲ ಶಾಶ್ವತ ಜೀವ ಜೀವಕ್ಕೆ ಕಾರಣವಾಗುವಂತೆ ಅನುಗ್ರಹಿಸಲಿ ದೇವರು. ನನ್ನೊಂದು ಏಕೀಭವಿಸಿ ಪ್ರಾರ್ಥಿಸಿರಿ ಪ್ರೇರೆ. ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ಪರಿಶುದ್ಧನೇ ಪರಿಶುದ್ಧನೇ ಪರಿಶುದ್ಧನೇ, ಪ್ರೀತಿ ಸ್ವರೂಪನೇ, ಆತ್ಮಸ್ವರೂಪನೇ, ಧರ್ಮ ಸ್ವರೂಪನೇ, ಸತ್ಯ ಸ್ವರೂಪನೇ, ಇರುವಾತನೇ, ಇದ್ದಾತನೇ, ಬರುವಾತನೇ ಯೇಸುವೆ, ನಂಬಿಕೆಯ ವರ ಎಂಬ ನಿಮ್ಮ ಪರಿಶುದ್ಧಾತ್ಮ ವರಗಳಲ್ಲಿ ಶಕ್ತಿಯ ವರವಾಗಿ ಪರಿಗಣಿತವಾಗುವ ನಂಬಿಕೆ ಇದ್ದರೆ ದೇವರ ಮಹಿಮೆಯನ್ನು ಕಾಣುವೆ ಎಂದು ಯೇಸು ಲಾಜರನ ಅಕ್ಕ ಮಾರ್ತಳಿಗೆ ಹೇಳಿದಂತೆ ನಾವು ಕೂಡ ನಂಬಿಕೆಯಿಂದಿದ್ದು ಇಲ್ಲದ್ದನ್ನು ಇರುವುದಾಗಿ ಕಾಣುವಂತೆಯೂ ಸತ್ತದ್ದನ್ನು ಬದುಕುವಂತೆ ಮಾರ್ಪಡಿಸಿಕೊಳ್ಳುವಂತೆಯೂ ವಿಶ್ವಾಸದ ಮುಖಾಂತರ, ನಂಬಿಕೆಯ ಪ್ರಾರ್ಥನೆ ಮುಖಾಂತರ, ಹೌದು ಪ್ರಭು, ಅಂತ ಸಾಮಾನ್ಯವಾದ ನಂಬಿಕೆ, ಪರಿಶುದ್ಧ ಆತ್ಮನ ವರದ ನಂಬಿಕೆ, ಪರಿಶುದ್ಧ ಆತ್ಮನ ಫಲವಾದ ನಂಬಿಕೆ, ವಿಶ್ವಾಸ ನಮ್ಮೆಲ್ಲರಿಗೆ ಈ ವಾಕ್ಯ ಭಾಗದಲ್ಲಿ ಬಂದಿರುವ ನಿಮ್ಮೆಲ್ಲ ಪ್ರಿಯ ಪ್ರಜೆಗಳಿಗೆ, ವಿಶ್ವಾಸಿಗಳಿಗೆ, ಕ್ರೈಸ್ತ ಲೋಕದ ಎಲ್ಲ ಕ್ರೈಸ್ತ ಬಾಂಧವರಿಗೆ, ವಿಶೇಷವಾಗಿ ಸೇವಕರಿಗೆ, ದಾಸರಿಗೆ, ಸುವಾರ್ತಿಕರಿಗೆ, ಅನೇಕರ ಸೇವೆ ರೀತಿಯಲ್ಲಿ ಸೇವೆ ಮಾಡುವ ನಿಮ್ಮ ಮಕ್ಕಳಿಗೆ ಈ ನಂಬಿಕೆ ವರವನ್ನು ಪ ಪರಿಶುದ್ಧವಾಗಿ ಮತ್ತು ಪರಿಪೂರ್ಣವಾಗಿ ದಯಪಾಲಿಸಬೇಕೆಂದು ಪ್ರಾರ್ಥಿಸ್ತೇವೆ ತಂದೆ. ಹೀಗೆ ನಿಮಗೆ ಮೆಚ್ಚುಗೆಯಾಗಿ ಜೀವಿಸಲು ಬೇಕಾದ ಆ ನಂಬಿಕೆ ವರ, ವಿಶ್ವಾಸದ ವರ ನಿಮ್ಮ ಮಕ್ಕಳನ್ನು ನಮ್ಮೆಲ್ಲರಿಗೂ ಹುಟ್ಟಿಸುತ್ತಾ ಪರಿಪೂರ್ಣಗೊಳಿಸುತ್ತಾ ಬರಬೇಕೆಂದು ಯೇಸುವೆ ಹೀಗೆ ಮಾಡಿ ನಮ್ಮ ಜೀವಿತದ ಎಲ್ಲ ಅಪಜಯಗಳನ್ನು ಜಯವಾಗಿ ಮಾರ್ಪಡಿಸಿಕೊಳ್ಳುವಂತೆಯೂ, ಚಿಂತೆಯನ್ನು ಆರಾಧನೆಯಾಗಿ ಮಾರ್ಪಡಿಸಿಕೊಳ್ಳುವಂತೆಯೂ, ಅವಿಶ್ವಾಸವನ್ನು ವಿಶ್ವಾಸವನ್ನಾಗಿ ಮಾರ್ಪಡಿಸಿಕೊಳ್ಳುವಂತೆ, ಅಂಧಕಾರವನ್ನು ದೊಡ್ಡ ಪರಲೋಕದ ಬೆಳಕನ್ನಾಗಿ ಮಾರ್ಪಡಿಸಿಕೊಳ್ಳುವಂತೆಯೂ, ಅಶಾಂತಿಯನ್ನು ಶಾಂತಿಯಾಗಿ ಮಾರ್ಪಡಿಸಿಕೊಳ್ಳುವಂತೆಯೂ, ಅನಾರೋಗ್ಯವನ್ನು ಆರೋಗ್ಯವಾಗಿ ಮಾರ್ಪಡಿಸಿಕೊಳ್ಳುವಂತೆಯೂ ಅನುಗ್ರಹಿಸುತ್ತಾ ಬರಬೇಕೆಂದು ನಜರೇತಿನ ಪರಾತ್ಪರ ದೇವಕುಮಾರನ ನಾಮದಲ್ಲಿ ತಂದೆ ಹೀಗೆ ಮಾಡುತ್ತಾ ಸೈತಾನನು ಶಾಂತಿದಾಯಕ ದೇವರೇ, ನಿಮ್ಮ ಮಕ್ಕಳಾದ ಎಲ್ಲರ ಕಾಲ ಕೆಳಗೆ ಯೇಸುವಿನ ವಿಶ್ವಾಸವು ಎಲ್ಲ ಮಕ್ಕಳ ಕಾಲ ಕೆಳಗೆ ಹಾಕಿ ಜಜ್ಜಿ ಹಾಕುತ್ತಾ ನಾಶ ಮಾಡುತ್ತಾ ಬರಬೇಕೆಂದು ಪರಾತ್ಪರ ದೇವಕುಮಾರ ಯೇಸು ಕ್ರಿಸ್ತ ಸರ್ವಾಧಿಕಾರ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇವೆ ತಂದೆಯಾದ ದೇವರೇ, ಪ್ರೀತಿ ಸ್ವರೂಪನೇ. ಆಮೇನ್, ಆಮೇನ್. Thank you Jesus, thank you Father, thank you Holy Ghost, fire, living water flow. Amen. ಹೌದು ಪ್ರೇರೆ, ಶಕ್ತಿಯುತವಾದ ವರಗಳ ಬಗ್ಗೆ ನಾವು ಧ್ಯಾನಿಸಲಿದ್ದೇವೆ ಪ್ರೇರೆ. ನಂಬಿಕೆ ವರ. ಹೌದು, ಇದಕ್ಕೆ ಮೊದಲು ಒಂದು ಆತ್ಮೀಯ ಗೀತೆಯನ್ನು ಹಾಡಿಕೊಂಡು ಸಿದ್ಧರಾಗೋಣ ಪ್ರೇರೆ. ಹಾಡು ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಡಿರಿ ಎಂದು ತಿರುಗಿ ಹೇಳುತ್ತೇನೆ. ಹೌದು ಪ್ರೇರೆ, ನಾವು ಫಿಲಿಪ್ಪಿ ಪತ್ರಿಕೆ ನಾಲ್ಕನೇ ಅಧ್ಯಾಯ ನಾಲ್ಕನೇ ವಾಕ್ಯ ವಾಕ್ಯದಲ್ಲಿ ಪೌಲನು ಫಿಲಿಪ್ಪಿಯವರಿಗೆ ಹೇಳಿದ್ದನ್ನು ನೋಡುತ್ತೇನೆ, ಪರಿಶುದ್ಧಾತ್ಮನ ಸಹಾಯ ಶಕ್ತಿ ಜ್ಞಾನದಿಂದ. ಹೀಗೆ ನಾವು ಕೂಡ ಯಾವಾಗಲೂ ಯೇಸು ಕ್ರಿಸ್ತನಲ್ಲಿ ಆನಂದಿಸೋಣ ಪ್ರೇರೆ. ಯೇಸು ಕ್ರಿಸ್ತನ ಮುಖಾಂತರ, ಪರಿಶುದ್ಧಾತ್ಮನ ಮುಖಾಂತರ ಯೇಸು ಕ್ರಿಸ್ತನ ಆನಂದಿಸೋಣ. ಹೀಗೆ ಕೃಪೆ ಉಂಟಾಗಲಿ ನಮ್ಮೆಲ್ಲರಿಗೆ ಯೇಸು ನಾಮದಲ್ಲಿ. ಆನಂದದ ಕೃಪೆ ನಂಬಿಕೆ ವರದ ಮುಖಾಂತರ, ಯೇಸುವಿನಲ್ಲಿರುವ ನಂಬಿಕೆ ಮೂಲಕ. ನನ್ನೊಂದು ಏಕೆ ಹಾಡಿರಿ ಪ್ರೇರೆ ಹಾಡು. ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಡೀರಿ. ಆಮೇನ್. ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಡೀರಿ ಎಂದು ತಿರುಗಿ ಹೇಳುತ್ತೇನೆ, ಎಂದು ತಿರುಗಿ ಹೇಳುತ್ತೇನೆ, ಎಂದು ತಿರುಗಿ ಹೇಳುತ್ತೇನೆ, ಎಂದು ತಿರುಗಿ ಹೇಳುತ್ತೇನೆ. ಯಾರು ಆತನನ್ನು ಅಂಗೀಕರಿಸಿದರು ಆಮೇನ್. ಯಾರ್ಯಾರು ಕ್ರಿಸ್ತೇಸುವನ್ನು ಅಂಗೀಕರಿಸಿದಿರೋ ರಕ್ಷಕನಾಗಿ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರೋ, ಯೇಸುವಿನ ಹೆಸರಿನಲ್ಲಿ ವಿಶ್ವಾಸವಿಟ್ಟರೋ, ಅವರಿಗೆ ಸಿಕ್ಕುವುದು ನಿಜವಾದ ಸಂತೋಷವು. ಆಮೇನ್. ಅವರಿಗೆ ಸಿಕ್ಕುವುದು ನಿಜವಾದ ಸಂತೋಷವು. ಯಾರ್ಯಾರು ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಡೀರಿ. ಆಮೇನ್. ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಡೀರಿ. ಯಾರ್ಯಾರು ಪ್ರಭುವಿನ ಸಮ್ಮುಖದಲ್ಲಿಯೇ, ಯಾರ್ಯಾರು ದೇವರ ಸಮ್ಮುಖದಲ್ಲಿಯೇ ಹೆಚ್ಚಿನ ಸಮಯವನ್ನು ಕಳೆಯುತ್ತಿರುವರು, ಹೆಚ್ಚಿನ ಸಮಯವನ್ನು ಕಳೆಯುತ್ತಿರುವರು, ಅವರಿಗೆ ಸಿಕ್ಕುವುದು ಪರಲೋಕ ಸಂತೋಷವು. ಆಮೇನ್. ಅವರಿಗೆ ಸಿಕ್ಕುವುದು ಸ್ವರ್ಗದ ಸಂತೋಷವು. ಯಾವಾಗಲೂ ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಡೀರಿ ಎಂದು ತಿರುಗಿ ಹೇಳುತ್ತೇನೆ. ಆಮೇನ್. ಎಂದು ತಿರುಗಿ ಹೇಳುತ್ತೇನೆ, ಎಂದು ತಿರುಗಿ ಹೇಳುತ್ತೇನೆ, ಎಂದು ತಿರುಗಿ ಹೇಳುತ್ತೇನೆ. ಯಾರ್ಯಾರು ಪ್ರಭುವಿನ ವಾಕ್ಯಗಳನ್ನೆಲ್ಲ, ಯಾರ್ಯಾರು ದೇವಕುಮಾರನ ವಾಕ್ಯಗಳನ್ನೆಲ್ಲ ಪ್ರೀತಿಸಿ ಕೈಗೊಂಡು ನಡೆಯುತ್ತಿರುವರು, ಆಮೇನ್. ಪ್ರೀತಿಸಿ ಕೈಗೊಂಡು ನಡೆಯುತ್ತಿರುವರು, ಅವರಿಗೆ ಸಿಕ್ಕುವುದು ಮಹಿಮೆಯ ಸಂತೋಷವು. ಅವರಿಗೆ ಸಿಕ್ಕುವುದು ದೇವರಾತ್ಮನ ಮಹಿಮೆಯ ಸಂತೋಷವು.
ಯಾರ್ಯಾರು ಕರ್ತನಲ್ಲಿ ಸಂತೋಷಿಸಿರಿ, ಸಂತೋಷ ಪಡೀರಿ. ಆಮೇನ್. ಯಾವಾಗಲೂ ಯೇಸುವಿನಲ್ಲಿ ಸಂತೋಷಿಸಿರಿ, ಸಂತೋಷ ಪಡೀರಿ ಎಂದು ತಿರುಗಿ ಹೇಳುತ್ತೇನೆ, ಎಂದು ತಿರುಗಿ ಹೇಳುತ್ತೇನೆ. ಆಮೇನ್. ಎಂದು ತಿರುಗಿ ಹೇಳುತ್ತೇನೆ, ಎಂದು ತಿರುಗಿ ಹೇಳುತ್ತೇನೆ. ಆಮೇನ್. Thank you Father, thank you Jesus Christ, thank you Holy Ghost, fire, living water flow. ಆಮೇನ್. ಹೌದು ಪ್ರಿಯರೇ, ಯಾವಾಗಲೂ ತಂದೆಯಾದ ದೇವರಲ್ಲಿ ಯೇಸು ಕ್ರಿಸ್ತನ ಹೆಸರಿನಲ್ಲಿ ಪರಿಶುದ್ಧಾತ್ಮನ ಮೂಲಕ ಸಂತೋಷ ಪಡೀರೆಂದು ದೇವರ ವಾಕ್ಯ ಹೇಳುತ್ತಿದೆ. ಹೌದು, ಮತ್ತೆ ಒತ್ತಿ ಹೇಳುತ್ತೇನೆ ನಿಮಗೆ, ಸಂತೋಷ ಪಡೀರೆಂದು ಪೌಲನು ಹೇಳುತ್ತಿದ್ದಾನೆ. ಫಿಲಿಪ್ ಪತ್ರಿಕೆ ನಾಲ್ಕನೇ ಅಧ್ಯಾಯ ನಾಲ್ಕನೇ ವಾಕ್ಯದಲ್ಲಿ ನೋಡುತ್ತೇವೆ. Philippians letter chapter four verse fourth word. ಹೀಗೆ ಯಾರ್ಯಾರು ಅಂದರೆ ನಾವೆಲ್ಲ ಈ ಲೋಕದ ಎಲ್ಲ ದೇಶ ಕುಲ ಭಾಷೆಗಳಲ್ಲಿ ಯಾರ್ಯಾರು ಯೇಸುವಿನ ಹೆಸರಿನಲ್ಲಿ ನಂಬಿಕೆ ಇಟ್ಟಿದ್ದಾರೋ ಈತನು ದೇವರ ಕುಮಾರನು, ದೇವರ ಪ್ರತಿರೂಪನು, ಅದೃಶ್ಯ ದೇವರ ಸಾದೃಶ್ಯ ರೂಪನು, ಸರ್ವಸೃಷ್ಟಿಗೆ ಜ್ಯೇಷ್ಠ ಪುತ್ರನು, ಆಗಲೆಲ್ಲದರಲ್ಲಿ ಅಗ್ರಸ್ಥನು. ಆತನ ಮೂಲಕವಾಗಿ ಸಮಸ್ತ ಉಂಟಾಯಿತು. ಆತನಿಲ್ಲದೆ ಒಂದಾದರೂ ಉಂಟಾಗಲಿಲ್ಲ ಈ ಸೃಷ್ಟಿಯಲ್ಲಿ. ಆತನಲ್ಲಿ ಜೀವವಿತ್ತು. ಯಾವ ಜೀವ? ದೇವರ ಜೀವ, ದೇವರ ಮಗನ ಜೀವ, ನಿತ್ಯ ಜೀವ, ಶಾಶ್ವತ ಜೀವ ಇದೆ ಪ್ರಿಯರೇ. ಹೌದು, ಯಾರ್ಯಾರು ದೇವರ ಮಗನಿಗೆ ಒಳಗಾಗಿದ್ದಾರೋ ಆ ಜೀವ ಅವರಿಗಿದೆ. ಯಾರು ಮಗನಿಗೆ ಒಳಗಾಗುವುದಿಲ್ಲವೋ ಆ ಜೀವವನ್ನು ಸವಿಯುವುದಿಲ್ಲ. ಅದು ನಿತ್ಯ ಜೀವ. ಹೌದು ಪ್ರಿಯರೇ, ಅದು ನಂಬಿಕೆಯ ಜೀವ, ಅದು ಮಹಿಮೆಯ ಜೀವ, ಅದು ಸಂತೋಷದ, ನಿಜವಾದ ಸಂತೋಷದ, ಪರಲೋಕ ಸಂತೋಷದ, ಮಹಿಮೆಯ ಸಂತೋಷದ ಜೀವ ಪ್ರಿಯರೇ. ಹೀಗೆ ನಾವು ಯೇಸುವಿನ ಹೆಸರಿನಲ್ಲಿ ನಂಬಿಕೆ ಯಾರ್ಯಾರು ಇಟ್ಟರು ಪ್ರಿಯರೇ, ಅವರಿಗೆ ಯೇಸುವನ್ನು ಯಾರ್ಯಾರು ಅಂಗೀಕರಿಸಿದರು ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟ. ಯೋಹಾನ್ ಸುವಾರ್ತೆ ಒಂದನೇ ಅಧ್ಯಾಯ ಹದಿನೆಂಟನೇ ವಾಕ್ಯದಲ್ಲಿ ನೋಡುತ್ತೇವೆ, ಹನ್ನೆರಡನೇ ವಾಕ್ಯದಿಂದ. ಹೀಗೆ ಅವರಿಗೆ ಸಿಕ್ಕುವುದು, ಯಾರು ದೇವರ ಮಕ್ಕಳಾಗುವ ಅಧಿಕಾರ ಹೊಂದಿದ್ದಾರೋ ಅವರಿಗೆ ನಿಜವಾದ ಸಂತೋಷ ಸಿಗುತ್ತದೆ. ಹೌದು, ದೇವರ ಸಂತೋಷ. ಯಾರ್ಯಾರು ಪ್ರಭುವಿನ ಸಮ್ಮುಖದಲ್ಲಿ ಹೆಚ್ಚಿನ ಸಮಯವನ್ನು ಕಳೆಯುತ್ತಿರುವರೋ ಅವರಿಗೆ ಸ್ವರ್ಗದ ಸಂತೋಷ ಸಿಗುತ್ತದೆ ಪ್ರಿಯರೇ. ಹೌದು ಪ್ರಿಯರೇ, ನಾವು ನೋಡುತ್ತೇವೆ ಕೀರ್ತನೆ ಮೂವತ್ತ್ನಾಲ್ಕನೇ ಅಧ್ಯಾಯದಲ್ಲಿ ಪ್ರಭುವಿನ ಸನ್ನಿಧಿಯಲ್ಲಿ ಶಾಶ್ವತ ಸಂತೋಷವಿದೆ. ಹೌದು ಪ್ರಿಯರೇ, ಯಾರ್ಯಾರು ಪ್ರಭುವಿನನ್ನು ದೃಷ್ಟಿಸಿ ನೋಡಿದರೋ ಅವರು ಪ್ರಕಾಶವನ್ನು ಹೊಂದಿದ್ದರು. ಹೀಗೆ ನಿಜವಾದ ಹೆಚ್ಚಿನ ಸಮಯ ದೇವರ ಪ್ರಾರ್ಥನೆಯಲ್ಲಿ, ಹೌದು ಪ್ರಿಯರೇ, ವಾಕ್ಯವನ್ನು ಆಲಿಸುವುದರಲ್ಲಿ, ಧ್ಯಾನಿಸಿ ಪಾಲಿಸುವುದರಲ್ಲಿ, ಬೋಧಿಸಿ ಕಾಪಾಡಿಕೊಳ್ಳುವುದರಲ್ಲಿ, ಕಾಪಾಡಿಕೊಂಡಿದ್ದನ್ನು ಬೋಧಿಸಿರೆಂದು ಯೇಸು ಕಡೆಯ ಆಜ್ಞೆಯಾಗಿ ಆಜ್ಞೆ ಹೇಳಿದನಲ್ಲ ಪ್ರಿಯರೇ. ಮತ್ತಾಯ ಸುವಾರ್ತೆ ಇಪ್ಪತ್ತೆಂಟನೇ ಅಧ್ಯಾಯ ಇಪ್ಪತ್ತನೇ ವಾಕ್ಯದಲ್ಲಿ, ನಾನು ಆಜ್ಞಾಪಿಸಿದ್ದೇನಲ್ಲ, ನೀವು ಕಾಪಾಡಿಕೊಳ್ಳಿರಿ, ಕಾಪಾಡಿಕೊಳ್ಳುವಂತೆ ಬೋಧಿಸಿರಿ. ಹೌದು ಪ್ರಿಯರೇ, ಹೀಗೆ ನಾವೆಲ್ಲ ಪ್ರಭುವಿನ ಸಮ್ಮುಖದಲ್ಲಿ ಹೆಚ್ಚಿನ ಸಮಯ ಕಳೆದು ದೇವರ ವಾಕ್ಯ ಕೈಗೊಂಡು ನಡೆದು ಕಾಪಾಡಿ ಇತರರಿಗೆ ಹೇಳಬೇಕಾಗಿದೆ ಮತ್ತು ಸ್ವರ್ಗದಿಂದ ಇಳಿದು ಬರುವ ಶಕ್ತಿಯಿಂದ ತುಂಬಿಕೊಳ್ಳುವ ತನಕ ಕಾದುಕೊಂಡಿರಬೇಕಾಗಿದೆ. ಹೌದು, ಆ ಶಕ್ತಿ ನಿನ್ನ ಮೇಲೆ ನನ್ನ ಮೇಲೆ ಬಂದಾಗ ನಾವು ಬಲ ಹೊಂದುತ್ತೇವೆ ಪ್ರೇರೆ. ಮತ್ತು ಜೆರುಸಲೇಮ್, ಜುದಯ, ಸಮರಿಯ, ವಿಶ್ವದ ಎಲ್ಲ ಭಾಗಗಳಲ್ಲಿ ಪ್ರಭುವಿಗೆ, ಯೇಸುವಿಗೆ, ದೇವರಿಗೆ ಸಾಕ್ಷಿಗಳಾಗುತ್ತೇವೆ. ಮತ್ತು ಪರಲೋಕ ಸಂತೋಷ ನಮ್ಮಲ್ಲಿರುತ್ತದೆ. ಅನೇಕರು ಆ ಸಂತೋಷದ ಕಡೆಗೆ ಆಕರ್ಷಣೆ ಆಗುತ್ತಾರೆ ದೇವರ ಚಿತ್ತದಂತೆ. ಯಾರ್ಯಾರು ಪ್ರಭುವಿನ ವಾಕ್ಯಗಳನ್ನೆಲ್ಲ ಕೈಗೊಂಡು ಪ್ರೀತಿಸಿ ಕೈಗೊಂಡು ನಡೆಯುತ್ತಾರೋ ಅವರಿಗೆ ಸಿಕ್ಕುವುದು ಮಹಿಮೆಯ ಸಂತೋಷ ಪ್ರೇರೆ. ಹೌದು, ಈ ಲೋಕದಲ್ಲಿರುವ ಯೇಸುವಿನ ವಿಶ್ವಾಸಿಸುವ ಪ್ರತಿಯೊಂದು ಕುಟುಂಬ, ವೈಯಕ್ತಿಕ ಪ್ರಾರ್ಥನಾ ಜೀವಿತದ ವ್ಯಕ್ತಿ, ಸಭೆಯಲ್ಲಿರುವ ಸೇವಕರು, ಸಭೆಯ ಸದಸ್ಯರೆಲ್ಲರೂ ಯಾರ್ಯಾರು ಯೇಸುವಿನ ವಾಕ್ಯಗಳನ್ನು ಕೈಗೊಂಡು ನಡೆಯುವರು ಅವರಿಗೆ ಸಿಕ್ಕುವುದು ಮಹಿಮೆಯ ಸಂತೋಷ ಪ್ರೇರೆ. ಹೌದು, ನನ್ನ ವಾಕ್ಯವು ನಿಮ್ಮಲ್ಲಿ, ನೀವು ನನ್ನಲ್ಲಿ ನೆಲೆಗೊಂಡಿದ್ದರೆ ಏನಾದರೂ ಬೇಡಿಕೊಳ್ಳಿರಿ, ಅದು ನಿಮಗೆ ದೊರಕುವುದು. ನನ್ನ ಆನಂದವು ನಿಮ್ಮಲ್ಲಿದ್ದು ಅದು ಪರಿಪೂರ್ಣವಾಗುವಂತೆ ಇದನ್ನೆಲ್ಲ ನಿಮಗೆ ಹೇಳಿದ್ದೇನೆ ಎಂದು ಹೇಳುತ್ತಾನೆ. ಹೌದು ಪ್ರೇರೆ, ಪ್ರಭುವಿನ ಆನಂದ ನಂಬಿಕೆ ಮುಖಾಂತರ ಉಂಟಾಗುತ್ತದೆ. ಹೌದು, ಮಾತು ಕೊಟ್ಟ ಆತನು ನಂಬಿಗೋಸ್ತನು, ಆತನು ತನ್ನ ಕಾರ್ಯವನ್ನು ನಮ್ಮಲ್ಲಿ ಶುರು ಮಾಡಿದ್ದಾನೆ ಪ್ರೇರೆ, ಅದನ್ನು ಕೊನೆಗೊಳಿಸುವ ಆತನು ಆತನೇ. ಹೀಗೆ ನಾವು ವಾಕ್ಯದೊಳಗೆ ಪ್ರವೇಶ ಆಗೋಣ ಪ್ರೇರೆ. ಅಂಶ ಶಕ್ತಿಯುತವಾದ ವರಗಳ ಬಗ್ಗೆ, ನಂಬಿಕೆ ವರದ ಬಗ್ಗೆ ಪ್ರೇರೆ. ಹೌದು, ಅಂಶ ನಂಬಿಕೆ ವರ. ಇಲ್ಲಿ ನಾವು ಕೊರಿಂಥ ಒಂದನೇ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಒಂಬತ್ತು ಹತ್ತನೇ ವಾಕ್ಯದಲ್ಲಿ ನೋಡುತ್ತೇವೆ ಪ್ರೇರೆ. First Corinthians chapter twelve verse nine to tenth word. ಇಲ್ಲಿ ಓದುವುದಾದರೆ, ನಂಬಿಕೆಯು ಒಬ್ಬನಿಗೆ ಆ ಒಬ್ಬ ಆತ್ಮನಿಂದಲೇ ನಾ ನಂಬಿಕೆಯ ವರ ಸಿಗುತ್ತದೆ ಪ್ರೇರೆ. ಆ ಒಬ್ಬ ಆತ್ಮನಿಂದಲೇ ನಾನಾ ರೋಗಗಳನ್ನು ವಾಸಿ ಮಾಡುವ ವರವು ಮತ್ತು ಒಬ್ಬನಿಗೆ ಮಹತ್ತುಗಳನ್ನು ಮಾಡುವ ವರವು, ಒಬ್ಬನಿಗೆ ಪ್ರವಾದನೆಯ ವರವು, ಒಬ್ಬನಿಗೆ ಸತ್ಯ ಅಸತ್ಯಾತ್ಮಗಳನ್ನು ವಿವೇಚಿಸುವ ವರವು, ಒಬ್ಬನಿಗೆ ವಿವಿಧ ವಾಣಿಗಳನ್ನು ಆಡುವ ವರವು, ಒಬ್ಬನಿಗೆ ವಾಣಿಗಳ ಅರ್ಥವನ್ನು ಹೇಳುವ ವರವು ಕೊಡಲ್ಪಡುತ್ತದೆ. ಹೌದು ಪ್ರೇರೆ, ಇಲ್ಲಿ ಒಂಬತ್ತು ವರಗಳಲ್ಲಿ ನಾವು ನಾಲ್ಕನೇ ವರದಿಂದ ನೋಡಿದ್ದೇವೆ ಪ್ರೇರೆ. ಮೊದಲನೇ ವರ ಜ್ಞಾನವರ, ಎರಡನೇ ವರ ವಿದ್ಯವರ, ಮೂರನೇ ವರ ಆ ವರಗಳಲ್ಲಿ ಅಗಾಧವ ವಿಶ್ವಾಸವರ ಪ್ರೇರೆ. ಹೌದು, ಹೀಗೆ ಎಲ್ಲ ವರಗಳನ್ನು ಆ ವಾಕ್ಯದಲ್ಲಿ ಓದಿದ್ದೀವಿ. ಆದರೆ ನಾವು ಈ ವರ ಎಲ್ಲ ಒಂಬತ್ತು ವರಗಳಲ್ಲಿ ವಿಶೇಷವಾಗಿ ನಾವು ನಂಬಿಕೆ ವರದ ಬಗ್ಗೆ, ವಿಶ್ವಾಸ ಅಥವಾ ನಂಬಿಕೆ ವರದ ಬಗ್ಗೆ ಧ್ಯಾನಿಸ್ತಿದ್ದೇವೆ ಪ್ರೇರೆ. ಪವಿತ್ರಾತ್ಮ ವರಗಳಲ್ಲಿ ವಿಶ್ವಾಸ ಮೂರನೇ ವರವಾಗಿ ಕಂಡುಬರುತ್ತದೆ ಮತ್ತು ಪರಿಶುದ್ಧಾತ್ಮನ ಫಲಗಳಲ್ಲಿ ನಂಬಿಕೆ ಎಂಬ ಫಲವು ಕಂಡುಬರುತ್ತದೆ ಪ್ರೇರೆ. ಹೌದು, ಇದು ಒಂದೇ ನಾಣ್ಯದ ಎರಡು ಮುಖ.
ಹೀಗೆ ವಿಶ್ವಾಸವಿಲ್ಲದೆ ದೇವರಿಗೆ ಮೆಚ್ಚುಗೆ ಆಗಲು ಸಾಧ್ಯವಿಲ್ಲ ಪ್ರೇರೆ. ವಿಶ್ವಾಸದಿಂದಲೇ ನಮ್ಮ ಪೂರ್ವಜರು ರಾಜ್ಯವನ್ನು ಗೆದ್ದರು, ಸತ್ತವರನ್ನು ಬದುಕಿಸಿಕೊಂಡರು. ಹೌದು ಪ್ರೇರೆ. ಹೀಗೆ ನನ್ನಲ್ಲಿ ವಿಶ್ವಾಸ ಇಟ್ಟವನು ಸತ್ತರು ಬದುಕುತ್ತಾನೆ, ಬದುಕುತ್ತಾ ನಂಬುವ ಪ್ರತಿಯೊಬ್ಬನು ಎಂದಿಗೂ ಸಾಯುವುದಿಲ್ಲ ಎಂದು ಯೇಸು ಹೇಳುತ್ತಿದ್ದಾನೆ. ನಂಬಿದರೆ ದೇವರ ಮಹಿಮೆಯನ್ನು ಕಾಣುವೆ ಎಂದು ಯೇಸು ಹೇಳುತ್ತಿದ್ದಾನೆ ಪ್ರೇರೆ. ಹೌದು, ಮರಣವನ್ನು ಕೂಡ ಜೀವವಾಗಿ ಮಾರ್ಪಡಿಸಬಹುದು. ಹೀಗೆ ನಂಬಿಕೆ ವರ ಪ್ರಥಮ ಸ್ಥಾನದಲ್ಲಿ ದೇವರ ದೇವಜನರ ಮಧ್ಯೆ ಪಾತ್ರವಹಿಸುತ್ತದೆ ಪ್ರೇರೆ. ಹೀಗೆ ನಾವು ಶಕ್ತಿ ವರಗಳಲ್ಲಿ ನಂಬಿಕೆ ವರ ನೋಡ್ತೇವೆ ಪ್ರೇರೆ. ಅದರಲ್ಲಿ ವಾಸಿ ಮಾಡುವ ವರ ಕೂಡ, ಅದ್ಭುತ ಮಾಡುವ ಬಲ ಕೂಡ ಕಲಿತಿರುತ್ತದೆ ಪ್ರೇರೆ. ಈ ಮೂರು ವರಗಳು ಏಕವಾಗಿ ಕಾರ್ಯ ಮಾಡುತ್ತವೆ ನಂಬಿಕೆ ವರದಲ್ಲಿ. ಶಕ್ತಿ ವರಗಳಲ್ಲಿ ನಂಬಿಕೆ ವರ ಮೂಲಕ ವಾಸಿ ಮಾಡುವ ವರ, ಅದ್ಭುತ ಮಾಡುವ ಬಲ, ಶಕ್ತಿ, ಇಂತಹ ಮೂರು ವರಗಳು ಆ ನಂಬಿಕೆ ವರದಲ್ಲಿ ನಾವು ಕಾಣಬಹುದು. ಮತ್ತು ನೀವು ವಿಶ್ವಾಸಿಗಳಾದ ನಾವು ರೋಗಿಗಳಿಗಾಗಿ ಪ್ರಾರ್ಥಿಸುವಾಗ ದೇವರ ಶಕ್ತಿ ಪ್ರಕಟವಾಗಿ ಅವರನ್ನು ಸ್ವಸ್ಥಪಡಿಸುತ್ತದೆ. ಅದರ ನಿಮಿತ್ತವಾಗಿ ದೇವರಾದ ಕರ್ತನು ಶಕ್ತಿಯುಳ್ಳವನು ಎಂಬುದನ್ನು ಸಾಮಾನ್ಯ ಜನರು ತಿಳಿದುಕೊಳ್ತಾರೆ ಪ್ರೇರೆ, ದೇವಜನರೊಂದಿಗೆ. ಹೌದು ಪ್ರೇರೆ. ಅದೇ ರೀತಿಯಾಗಿ ವಿಶ್ವಾಸ ವರವು ಅದ್ಭುತಗಳನ್ನು ಮಾಡುವ ಶಕ್ತಿ ಹಾಗೂ ದೇವರ ಶಕ್ತಿಯನ್ನು ಪ್ರಕಟಿಸುತ್ತದೆ. ಈ ಮೂರು ವರಗಳು ನಂಬಿಕೆ ವರ, ವಿಶ್ವಾಸ ಎನ್ನುವ ವರ, ನಂಬಿಕೆ ಎಂಬುವ ಆತ್ಮನ ಫಲ, ವಿಶ್ವಾಸ ಎಂಬುವ ಆತ್ಮನ ವರ ಮತ್ತು ಇವು ಸೇರಿ ಕಾರ್ಯ ಮಾಡುವುದನ್ನು ನಮ್ಮಿಂದ ನೋಡಲಾಗುತ್ತದೆ. ನಂಬಿಕೆ ವರವು ಕಾರ್ಯ ಮಾಡದೆ ಗುಣಪಡಿಸುವ ವರವು ಕಾರ್ಯ ಮಾಡೋದು, ಗುಣಪಡಿಸುವ ವರ ಕಾರ್ಯ ಮಾಡುವಾಗಲೇ ಆ ವಿಶ್ವಾಸವು ಪ್ರಕಟವಾಗುತ್ತದೆ ಪ್ರೇರೆ. ಹೌದು ಪ್ರೇರೆ, ವಿಶ್ವಾಸದ ವರವು ಅಲ್ಲಿ ಕಾರ್ಯ ಮಾಡುವುದು. ಅದ್ಭುತಗಳನ್ನು ಮಾಡುವ ಶಕ್ತಿ ಪ್ರಕಟವಾಗುವಾಗ ಅಲ್ಲಿ ವಿಶ್ವಾಸ ವರವು ಕಾರ್ಯ ಮಾಡುವುದು. ಹೀಗಾಗಿ ಇವುಗಳು ಸೇರಿ ಕಾರ್ಯ ಮಾಡುತ್ತವೆ. ನಂಬಿಕೆ ವರ ಅಥವಾ ಅದ್ಭುತ ಮಾಡುವ ವರ ಅಥವಾ ವಿಶ್ವಾಸ, ರೋಗಗಳ ರೋಗ ಮಾಡು ಗುಣ ಮಾಡುವ ವರ ಪ್ರೇರೆ. ಹೀಗೆ ವಿಶ್ವಾಸ, ನಂಬಿಕೆ, ರೋಗ ಸೌಖ್ಯ, ಅದ್ಭುತ, ಹೀಗೆ ನಂಬಿಕೆ ಮುಖಾಂತರ ಈ ವರಗಳೆಲ್ಲ ಕಾರ್ಯ ಮಾಡುತ್ತವೆ. ಹೀಗೆ ಇವುಗಳು ಸೇರಿ ಕಾರ್ಯ ಮಾಡುತ್ತವೆ. ನಂಬಿಕೆ ವರದಲ್ಲಿ ಮೂರು ವಿಧಗಳಿವೆ ಪ್ರೇರೆ. ಮೊದಲನೇದಾಗಿ ಸಾಮಾನ್ಯ ನಂಬಿಕೆ, ಎರಡನೇದಾಗಿ ಮತ್ತು ಆತ್ಮನ ಫಲವಾಗಿರುವ ನಂಬಿಕೆ, ಮೂರನೇದಾಗಿ ಆತ್ಮನ ವರವಾಗಿರುವ ನಂಬಿಕೆ. ಪ್ರೇರೆ, ನಂಬಿಕೆಯ ವರಗಳಲ್ಲಿ ಮೂರು ವಿಧಗಳಿವೆ. ಒಂದನೇದು ಸಾಮಾನ್ಯವಾಗಿ ಎಲ್ಲರಲ್ಲೂ ಇರುವ ನಂಬಿಕೆ, ಯೇಸುವಿನ ವಿಶ್ವಾಸದವರಿಗೆ. ಎರಡನೇದಾಗಿ ನಂಬಿಕೆ ಆತ್ಮನ ಫಲವಾಗಿದೆ. ಹೌದು, ಪರಿಶುದ್ಧ ಆತ್ಮದತ್ತವಾದ ಒಂಬತ್ತು ಫಲಗಳಲ್ಲಿ ಒಂದು ಫಲ ನಂಬಿಕೆ. ಮತ್ತು ಮೂರನೇದಾಗಿ ಪರಿಶುದ್ಧಾತ್ಮ ವರಗಳಲ್ಲಿ ಮೂರನೇ ವರ ವಿಶ್ವಾಸ ಎಂಬ ವರ. ಹೌದು ಪ್ರೇರೆ, ಈ ವಿಶ್ವಾಸ ನಂಬಿಕೆ ಒಂದೇ ನಾಣ್ಯದ ಎರಡು ಮುಖ ಇದ್ದಂತ ಪ್ರೇರೆ.
ಹೀಗೆ ನಂಬಿಕೆಯಲ್ಲಿ ಮೂರು ರೀತಿಯ ವಿಧಗಳನ್ನು ನಾವು ನೋಡುತ್ತೇವೆ. ಮೊದಲನೇದಾಗಿ ಸಾಮಾನ್ಯವಾದ ನಂಬಿಕೆ. ಈ ಸಾಮಾನ್ಯವಾದ ನಂಬಿಕೆಯಲ್ಲಿ ನಾವು ನೋಡುವುದಾದರೆ, ಸಾಮಾನ್ಯವಾಗಿಯೇ ಕ್ರೈಸ್ತ ಜೀವನ ಎಂಬುದು ನಂಬಿಕೆಯ ಆಧಾರದ ಮೇಲೆ ಆ ಕ್ರೈಸ್ತ ಜೀವನದ ಅಡಿಪಾಯ ನಂಬಿಕೆಯಾಗಿದೆ ಪ್ರೇರೆ. ಅಂದರೆ ದೇವರಾದ ಪ್ರಭು ಯೇಸು ಕ್ರಿಸ್ತನ ಮೇಲೆ ಇಡುವ ನಂಬಿಕೆ, ರಕ್ಷಕನ ಮೇಲೆ ಇಡುವ ನಂಬಿಕೆ. ಅಂದರೆ ನಂಬಿಕೆ ಇಲ್ಲದೆ ದೇವರನ್ನು ಮೆಚ್ಚಿಸುವುದು ಅಸಾಧ್ಯ. ದೇವರ ಬಳಿಗೆ ಬರುವವನು ದೇವರಿದ್ದಾನೆ ಮತ್ತು ತನ್ನನ್ನು ಹುಡುಕುವವರಿಗೆ ತಕ್ಕ ಪ್ರತಿಫಲವನ್ನು ಕೊಡುತ್ತಾನೆ ಎಂಬುದು ಎಂಬುದು ನಂಬುವುದು ಅವಶ್ಯ ಎಂದು ನಾವು ಇಬ್ರಿಯರ ಗ್ರಂಥ ಹನ್ನೊಂದನೇ ಅಧ್ಯಾಯ ಆರನೇ ವಾಕ್ಯದಲ್ಲಿ ಪರಿಶುದ್ಧ ಗ್ರಂಥ ಬೈಬಲ್ ಸತ್ಯವೇದ ಹೇಳುವುದನ್ನು ನಾವು ನೋಡುತ್ತೇವೆ. ಹೀಗೆ Hebrews letter chapter eleven verse sixth word. ಈ ನಂಬಿಕೆ ಎಂಬುದು ವರ ಅಲ್ಲ ಪ್ರೇರೆ, ಇದು ಸಾಮಾನ್ಯವಾದ ಎಲ್ಲ ಜನರಿಗೆ ಇರಬೇಕಾದ ಬಹಳ ಮುಖ್ಯವಾದ ಒಂದು ಈ ನಂಬಿಕೆ. ಅಂದರೆ ಸಾಮಾನ್ಯ ನಂಬಿಕೆಯಲ್ಲಿ ಬರುವಾಗ ಎಲ್ಲರಲ್ಲೂ ಇರಬೇಕಾದ ವರ ಪ್ರೇರೆ ಇದು. ಹೌದು, ಯೇಸುವನ್ನು ವಿಶ್ವಾಸವರಿಗೆ ಪ್ರ ಪ್ರ ಪ್ರಥಮವಾಗಿ ನೀಡಲಾಗುವ ವರ. ಹೌದು, ವಿಶ್ವಾಸದ ಮುಖಾಂತರ ಉಂಟಾಗುವುದು. ಹೀಗೆ ಇದು ಸಾಮಾನ್ಯವಾದ ಎಲ್ಲ ಜನರಿಗೆ ಇರಬೇಕಾದ ಬಹಳ ಪ್ರಾಮುಖ್ಯವಾದ ಒಂದು ನಂಬಿಕೆ ಇದು ಎಂಬುದು ಈ ದೇವರಾದ ಕರ್ತನಿಗೆ ಬಹಳ ಪ್ರಿಯವಾದ ಪ್ರೇರೆ ನಂಬಿಕೆ ಎಂಬುದು. ಮೂರನೇ ಮೊದಲನೇದಾಗಿ ದೇವರು ಒಬ್ಬ ಒಬ್ಬನು ಇದ್ದಾನೆ ಎಂಬುದಾಗಿ ನಂಬಬೇಕು. ಹೌದು ಪ್ರಿಯರೇ, ನಾವು ನಂಬಿಕೆ ವಿಷಯದಲ್ಲಿ ಬಂದಾಗ ದೇವರು ಸಾಮಾನ್ಯವಾದ ನಂಬಿಕೆ ಬಗ್ಗೆ ನಾವು ನೋಡುತ್ತಿದ್ದೇವೆ ಪ್ರಿಯರೇ. ನಂಬಿಕೆ ಎಂಬುದಾಗಿ ನಾವು ನೋಡುವಾಗ ಮೊದಲನೇದಾಗಿ ದೇವರು ಒಬ್ಬನಿದ್ದಾನೆ ಎಂಬುದಾಗಿ ನಂಬಬೇಕು. ಎರಡನೇದಾಗಿ ನಾನು ಪ್ರಾರ್ಥನೆ ಮಾಡಿದರೆ ನನ್ನ ಪ್ರಾರ್ಥನೆಯನ್ನು ಕೇಳಿ ಆತನು ಫಲ ಕೊಡುವನು ಎಂದು ನಂಬಬೇಕು. ಮತ್ತು ಈ ನಂಬಿಕೆ ಕ್ರೈಸ್ತ ಜೀವನದಲ್ಲಿ ಎಲ್ಲರಲ್ಲಿಯೂ ಇರುತ್ತದೆ ಪ್ರೇರೆ. ಹೌದು, ಇದೇ ಸಾಮಾನ್ಯವಾದ ನಂಬಿಕೆ. ಹೌದು, ಸಾಮಾನ್ಯವಾದ ನಂಬಿಕೆಯಲ್ಲಿ ದೇವರು ಒಬ್ಬನಿದ್ದಾನೆಂದು ನಂಬಬೇಕು ಮತ್ತು ನಾನು ಪ್ರಾರ್ಥನೆ ಮಾಡಿದರೆ ನನ್ನ ಪ್ರಾರ್ಥನೆ ದೇವರು ಕೇಳಿ ಫಲ ಕೊಡುತ್ತಾನೆ ಎಂದು ನಂಬಬೇಕು. ಈ ನಂಬಿಕೆ ಎಲ್ಲ ಕ್ರೈಸ್ತರಲ್ಲಿಯೂ ಇರುತ್ತದೆ. ಇದು ಸಾಮಾನ್ಯವಾದ ನಂಬಿಕೆ. ಹೌದು ಪ್ರಿಯರೇ. ಮತ್ತು ರೋಮ ಪತ್ರಿಕೆ ಹನ್ನೆರಡನೇ ಅಧ್ಯಾಯ ಮೂರನೇ ವಾಕ್ಯದಲ್ಲಿ ಓದುತ್ತೇವೆ ಪ್ರಿಯರೇ. Romans chapter twelve verse third word. ಇಲ್ಲಿ ಓದುವುದಾದರೆ, ದೇವರು ಒಬ್ಬೊಬ್ಬನಿಗೆ ಎಂತೆಂಥ ವಿಶ್ವಾಸ ಬಲವನ್ನು ಕೊಟ್ಟನು ಅದಕ್ಕೆ ತಕ್ಕ ಹಾಗೆ ನ್ಯಾಯವಾದ ಅಭಿಪ್ರಾಯದಿಂದ ತನ್ನನ್ನು ಭಾವಿಸಿಕೊಳ್ಳಬೇಕು ಎಂಬುದಾಗಿ ದೇವರ ವಾಕ್ಯ ಹೇಳುತ್ತದೆ ಪ್ರಿಯರೇ. ದೇವರು ಒಬ್ಬನಿಗೆ ಎಂತೆಂಥ ವಿಶ್ವಾಸ ಬಲವನ್ನು ಕೊಟ್ಟನು ಅದಕ್ಕೆ ತಕ್ಕ ಹಾಗೆ ನ್ಯಾಯವಾದ ಅಭಿಪ್ರಾಯದಿಂದ ತನ್ನನ್ನು ಭಾವಿಸಿಕೊಳ್ಳಬೇಕು. ಪ್ರಿಯರೇ, ಇದು ಸಾಮಾನ್ಯವಾದ ನಂಬಿಕೆಯಲ್ಲಿ ಬರುವ ವಿಷಯ ಪ್ರಿಯರೇ. ಒಬ್ಬೊಬ್ಬನಿಗೆ ಎಂತೆಂತ ಅಂದರೆ ವಿಶೇಷವಾದ ವಿಶ್ವಾಸ ಬಲ ಕೊಟ್ಟಿದ್ದಾನಂತ ಪ್ರೇರೆ. ಹೌದು, ಇದು ವರಕ್ಕೆ ಸಂಬಂಧಪಟ್ಟಿಲ್ಲ, ಇದು ಫಲಕ್ಕೆ ಸಂಬಂಧಪಟ್ಟಿಲ್ಲ. ಹೌದು, ಇದು ಸಾಮಾನ್ಯವಾದ ನಂಬಿಕೆ, ಇದು ದೇವರ ವಾಕ್ಯ ಹೇಳುತ್ತೆ. ಹಾಗಾದರೆ ನಾನು ಯೇಸುವನ್ನು ನಂಬುತ್ತೇನೆ ಎಂದು ಹೇಳುತ್ತೇನೆ. ಎಲ್ಲರಲ್ಲಿಯೂ ನಂಬಿಕೆ ಎಂಬುದೊಂದು ಇದೆ. ದೇವರಾದ ಕರ್ತನೇ ಯೇಸುವೇ ಆ ನಂಬಿಕೆಯನ್ನು ಅವರಲ್ಲಿ ಇಟ್ಟಿದ್ದಾನೆ. ಕೆಲವರು ನನ್ನೊಳಗೆ ನಂಬಿಕೆಯೇ ಇಲ್ಲ ಎಂದು ಹೇಳುವರು, ಅದು ತಪ್ಪು. ನಿಮ್ಮೊಳಗಿರುವ ನಂಬಿಕೆಯನ್ನು ನೀವು ಸಂಶಯಪಡಿಸುವುದೇ ಅಪನಂಬಿಕೆ. ಹೌದು ಪ್ರೇರೆ. ಹೀಗೆ ದೇವರಾದ ಕರ್ತನು ನಿಮ್ಮೊಳಗೆ ನನ್ನೊಳಗೆ ಒಂದು ನಂಬಿಕೆಯನ್ನು ಇಟ್ಟಿದ್ದಾನೆ, ಅದು ನಿಜ. ಆ ನಂಬಿಕೆಯನ್ನು ನಿಮ್ಮ ಕ್ರಿಯೆಯಿಂದಲೇ ನೀವು ಪ್ರಕಟಿಸಿದರೆ ಸಾಕು, ನಿಮ್ಮೊಳಗೆ ಬೇಕಾದ ಯಾವ ರೀತಿಯ ಅದ್ಭುತಗಳನ್ನು ಆ ಸೃಷ್ಟಿಕರ್ತನಾದ ರಕ್ಷಕ ಪೋಷಕ ದೇವರಿಂದ ಹೊಂದಿಕೊಳ್ಳಲಾಗುವುದು. ಯಾಕೆಂದರೆ ನಂಬಿಕೆ ಇಲ್ಲದೆ ದೇವರಾದ ತಂದೆಯನ್ನು, ಯೇಸು ಕ್ರಿಸ್ತನ, ಪರಿಶುದ್ಧ ಆತ್ಮ ಪ್ರಭುವನ್ನು, ಯಾರನ್ನು ಆ ದೇವರನ್ನು ನಾವು ಹೊಂದಿಕೊಳ್ಳಲಾಗದು. ನಂಬಿಕೆ ಇಲ್ಲದೆ ದೇವರಾದ ಕರ್ತನಿಂದ ಯಾವುದನ್ನು ನಾವು ಹೊಂದಿಕೊಳ್ಳಲಾಗುವುದಿಲ್ಲ ಪ್ರೇರೆ. ಆ ನಂಬಿಕೆ ನಿಮ್ಮೊಳಗೆ ಇದೆ. ನಿಮ್ಮೊಳಗಿರುವ ಆ ನಂಬಿಕೆಯನ್ನು ನೀವು ಎಂದಿಗೂ ಸಂಶಯ ಪಡಿಸಬಾರದು. ಹೀಗೆ ನಾವು ಇಬ್ರಿಯ ಗ್ರಂಥ ಹನ್ನೆರಡನೇ ಅಧ್ಯಾಯ ಎರಡನೇ ವಾಕ್ಯದಲ್ಲಿ ಕೂಡ ನೋಡುತ್ತೇವೆ ಪ್ರೇರೆ. Hebrews letter chapter twelve verse second word, ನಂಬಿಕೆಯನ್ನು ಹುಟ್ಟಿಸುವವನು ಪೂರೈಸುವವನು ಆಗಿರುವ ಯೇಸುವಿನ ಮೇಲೆ ದೃಷ್ಟಿಯಿಟ್ಟು ನಮಗೆ ನೇಮಕವಾದ ಓಟವನ್ನು ಸ್ಥಿರಚಿತ್ತದಿಂದ ಓಡೋಣ. ಹೌದು ಪ್ರೇರೆ, ನಂಬಿಕೆಯನ್ನು ಹುಟ್ಟಿಸುತ್ತಾನಂತ ದೇವರು ಯೇಸು, ಆ ನಂಬಿಕೆಯನ್ನು ಪೂರೈಸುವಾತನು ಆತನೇ ಆಗಿದ್ದಾನಂತ ಪ್ರೇರೆ. ಆದ್ದರಿಂದ ಯೇಸುವಿನ ಮೇಲೆ ದೃಷ್ಟಿಯಿಟ್ಟು ನಮಗೆ ನೇಮಕವಾದ ಪರಲೋಕ ಎಂಬ ಓಟವನ್ನು, ನಿತ್ಯಜೀವ ಎಂಬ ಓಟವನ್ನು, ಶಿಲುಬೆಯ ಜ್ಞಾನ, ಶಕ್ತಿ, ಪ್ರಕಾಶ ಎಂಬ ಓಟವನ್ನು, ಪರಿಶುದ್ಧ ಜೀವಿತ ಎಂಬ ಓಟವನ್ನು, ನಂಬಿಕೆಯ ಇಂದ ಮೂಲ ಮೂಲ ನಂಬಿಕೆಯ ಮೂಲಕ ಉಂಟಾದ ಓಟವನ್ನು ಸ್ಥಿರಚಿತ್ತನ ಓಡಬೇಕೆಂದು ಹೇಳುತ್ತಿದ್ದಾನೆ. ಹೌದು, ಹೀಗೆ ಅಂದರೆ ನಂಬಿಕೆಯನ್ನು ಹುಟ್ಟಿಸುವ ಆತನು ಆತನೇ ಯೇಸುವೆ, ಆ ನಂಬಿಕೆಯನ್ನು ಪೂರೈಸುವ ಆತನು ಆತನೇ ತಂದೆಯಾದ ದೇವರೇ. ಹಾಗಾದರೆ ಆತನು ಯಾವಾಗ ನಮ್ಮಲ್ಲಿ ನಂಬಿಕೆಯನ್ನು ಹುಟ್ಟಿಸುವನು ಅಂದರೆ, ನಾವು ಪರಿಶುದ್ಧ ಗ್ರಂಥ ಬೈಬಲನ್ನು, ವಾಕ್ಯವನ್ನು ಓದಿದಾಗ, ವಾಕ್ಯವನ್ನು ಕೇಳಿ ಅದರ ಪ್ರಕಾರ ನಡೆದಾಗ, ನಡೆದು ಯೇಸುವಿನ ಹೆಸರಿನಲ್ಲಿ ತಂದೆಯಾದ ದೇವರು ಕಳಿಸಿಕೊಡುವ ಪರಿಶುದ್ಧಾತ್ಮನಿಂದ ಅನುಭವಪೂರ್ವಕವಾಗಿ ಸ್ವರದಿಂದ ಸನ್ನಿಧಿಯಿಂದ ತುಂಬಿದಾಗ. ಹೌದು ಪ್ರೇರೆ, ಹೀಗೆ ಪ್ರಭು ಯೇಸು ಕ್ರಿಸ್ತನ ಹೆಸರನ್ನು ತಿಳಿದುಕೊಳ್ಳಲು ಪ್ರಾರಂಭಿಸುವಾಗ ಪರಿಶುದ್ಧಾತ್ಮ ನಮ್ಮೊಳಗೆ ನಂಬಿಕೆಯನ್ನು ಹುಟ್ಟಿಸುತ್ತಾನೆ ಪ್ರೇರೆ. ಹೌದು, ಆ ನಂಬಿಕೆಯಿಂದಲೇ ನಾವು ರಕ್ಷಣೆ ಹೊಂದುತ್ತೇವೆ. ಹಾಗಾದರೆ ನಂಬಿಕೆ ಇಲ್ಲದೆ ನಾವು ರಕ್ಷಣೆ ಹೊಂದಲಿಲ್ಲ ಎಂಬುದು ಬಹು ಸ್ಪಷ್ಟವಾಗಿ ಕಾಣುತ್ತದೆ. ಅಂದರೆ ನೀವು ಸತ್ಯವೇದ ಪರಿಶುದ್ಧ ಗ್ರಂಥ ಬೈಬಲ್ ವಾಕ್ಯವನ್ನು ಕೇಳುವಾಗ ಆ ಪರಿಶುದ್ಧಾತ್ಮ ನಿಮ್ಮೊಳಗೆ ನಂಬಿಕೆಯನ್ನು ಉತ್ತೇಜ ಉತ್ತೇಜನ ಪಡಿಸುತ್ತಾನೆ ಪ್ರೇರೆ. ಅದನ್ನು ಪ್ರಾರಂಭಿಸಿ ಬಿಡುತ್ತಾನೆ. ಅದರಿಂದಲೇ ನೀನು ನಾನು ರಕ್ಷಣೆ ಹೊಂದುತ್ತೇವೆ. ಹಾಗಾದರೆ ನಂಬಿಕೆಯನ್ನು ಪೂರೈಸುವವನು ಅಂದರೆ ಪರಿಪೂರ್ಣಗೊಳಿಸುವಾತನು ಎಂದು ಅರ್ಥ. ನೀನು ಮುಂದುವರಿದು ಯೇಸುವಿನಲ್ಲಿ ಬೆಳೆಯುತ್ತಾ ಬೆಳೆಯುತ್ತಾ ನಂಬಿಕೆಯ ಪೂರ್ಣದಲ್ಲಿ ಬಂದು ಬಿಡುವುದು ನಂಬಿಕೆ ಹೆಚ್ಚುವುದು ಎಂದು ಅರ್ಥ ಪ್ರಿಯರೇ. ಹೌದು, ಈ ಸಾಮಾನ್ಯ ನಂಬಿಕೆ ಇದ್ದರೆ ದೇವರಾದ ಕರ್ತನಿಂದ ನೀವು ಏನು ಬೇಕೆಂದರೆ ಕೇಳಿ ಹೊಂದಿಕೊಳ್ಳಲು ಸಾಧ್ಯ. ಹೀಗೆ ಪ್ರಭು ಯೇಸು ಕ್ರಿಸ್ತನು ಹೇಳುತ್ತಿದ್ದಾನೆ ಪ್ರಿಯರೇ. ನಾವು ಮತ್ತಾಯನ ಸುವಾರ್ತೆ ಇಪ್ಪತ್ತೊಂದನೇ ಅಧ್ಯಾಯ ಇಪ್ಪತ್ತೆರಡನೇ ವಾಕ್ಯದಲ್ಲಿ ಓದುತ್ತೇವೆ. Matthew Gospel chapter twenty one verse twenty second word. ನೀವು ನಂಬಿಕೊಂಡು ಏನು ಏನೇನು ಬೇಡಿಕೊಳ್ಳುತ್ತೀರೋ ಅದನ್ನೆಲ್ಲ ಹೊಂದುವಿರಿ ಅಂದನು ಪ್ರಿಯರೇ. ಹೌದು, ಪ್ರಭು ಹೇಳಿದ್ದಾನೆ. ಹೀಗೆ ನಂಬಿಕೆಯಿಂದ ನಾವು ಪ್ರಾರ್ಥಿಸಿದರೆ ಹೊಂದಿಕೊಳ್ಳಲು ಸಾಧ್ಯ. ನಂಬಿಕೆ ಇಲ್ಲದೆ ಸುಮ್ಮನೆ ಪ್ರಾರ್ಥನೆ ಮಾಡಿದರೆ ಯಾವುದನ್ನು ಹೊಂದಿಕೊಳ್ಳಲಾಗದು ಶಾರೀರಿಕವಾಗಿ. ಹೌದು ಪ್ರಿಯರೇ, ನಾವು ದೇವರು ಆತ್ಮಸ್ವರೂಪನಾಗಿದ್ದಾನೆ. ಆತನನ್ನು ಆತ್ಮೀಯ ಸತ್ಯದಿಂದ ಆರಾಧಿಸಬೇಕು. ಆತನ ವಾಕ್ಯಗಳು ಆತ್ಮವು ಜೀವವಾಗಿವೆ. ನಾವು ಆತನ ಚಿತ್ತದಂತೆ ಜೀವಿಸಲೆಂದೇ ನಾವು ಬೇಡಿಕೊಳ್ಳಬೇಕು, ಪ್ರಾರ್ಥಿಸಬೇಕೆಂದು ನಾವು ವಿಶ್ವಾಸ ನಂಬಿಕೆಯೊಳಗೆ ಬರುವಾಗ ನಾವು ಹೊಂದಿಕೊಳ್ಳುತ್ತೇವೆ ಪ್ರಿಯರೇ. ಹೀಗೆ ನಾವು ಕೆಲವರು ಯೇಸು ನನಗೆ ಅದ್ಭುತ ಮಾಡಿದನು, ನಾನು ಆತನ ನಂಬುತ್ತೇನೆ ಎಂದು ಹೇಳುವರು. ಹಾಗೆಲ್ಲ ಅದು ಪ್ರಿಯರೇ, ಅದಲ್ಲ. ಮೊದಲು ನಂಬಬೇಕು, ನಂತರವೇ ಅದ್ಭುತ ನಡೆಯುವುದು. ಹೌದು, ನಾವು ಮಾರ್ಕನ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಾಕ್ಯದಲ್ಲಿ ಓದುತ್ತೇವೆ. Mark Gospel chapter eleven verse twenty fourth word. ನೀವು ಪ್ರಾರ್ಥನೆ ಮಾಡಿ ಏನೇನು ಬೇಡಿಕೊಳ್ಳುತ್ತೀರೋ ಅದನ್ನೆಲ್ಲ ಹೊಂದಿದ್ದೇವೆಂದು ನಂಬಿರಿ, ಅದು ನಿಮಗೆ ಸಿಕ್ಕುವುದೆಂದು ನಿಮಗೆ ಹೇಳುತ್ತೇನೆ. ಕರ್ ಪ್ರಭು ಯೇಸು ಕ್ರಿಸ್ತನು ಹೇಳುತ್ತಿದ್ದಾನೆ ಪ್ರಿಯರೇ. ನೀನು ನಾನು ಪ್ರಾರ್ಥನೆ ಮಾಡಿ ಏನೇನು ಬೇಡಿಕೊಳ್ಳುತ್ತೇವೋ ಪ್ರಾರ್ಥನೆಯಲ್ಲಿ ಅದನ್ನೆಲ್ಲ ಹೊಂದುತ್ತೇವೆ ಎಂದು ನಂಬಬೇಕಂತ ಪ್ರಿಯರೇ, ಆಗ ಸಿಗುತ್ತದೆ. ಹೌದು, ನಂಬಿಕೆ ಎಂಬುದು ಸತ್ತದ್ದನ್ನು ಬದುಕಿಸುವ ದೇವರು ಎಂದು ನಂಬಬೇಕು ಪ್ರಿಯರೇ. ಇಲ್ಲದ್ದನ್ನು ಕರೆಯುವ ದೇವರು, ದೇವರು ತನ್ನ ಬಳಿಗೆ ಬರುವವನಿಗೆ ತಕ್ಕ ಪ್ರತಿಫಲವನ್ನು ಕೊಡುತ್ತಾನೆ, ದೇವರಿದ್ದಾನೆ ಎಂದು ನಂಬಬೇಕು ಪ್ರಿಯರೇ, ನಂಬಿಕೆ ಅಂದರೆ. ಹೀಗೆ ನೀವು ಪ್ರಾರ್ಥಿಸಲು ಪ್ರಾರಂಭಿಸುವಾಗ ಈ ಕಾರ್ಯಕ್ಕಾಗಿ ದೇವರ ಹತ್ತಿರ ಪ್ರಾರ್ಥಿಸುತ್ತಲಿದ್ದೇನೆ, ಪ್ರಭು ಯೇಸು ಕ್ರಿಸ್ತನು ನನಗೆ ಅದನ್ನು ಕೊಡಲಿದ್ದಾನೆ, ಅದನ್ನು ನಾನು ಹೊಂದಿಕೊಳ್ಳುವೆನು ಎಂದು ನಂಬಬೇಕಾಗುತ್ತದೆ ಪ್ರಿಯರೇ. ಹಾಗೂ ನಾವು ಪ್ರಾರ್ಥಿಸಿದ್ದು ನಡೆಯುತ್ತದೋ ನಡೆಯುವುದಿಲ್ಲವೋ, ಕೊಡುವನು ಕೊಡುವುದಿಲ್ಲ ಕೊಡುವುದಿಲ್ಲವೋ ಎಂಬ ಒಂದು ಮನಸ್ಸಿನಿಂದ ದೇವರಾದ ಕರ್ತನ ಹತ್ತಿರ ಬೇಡಿಕೊಳ್ಳುವವರು ಆತನಿಂದ ಯಾವುದನ್ನು ಹೊಂದಿಕೊಳ್ಳಲಾಗುವುದಿಲ್ಲ ಪ್ರಿಯರೇ. ಏಳನೇ ವಾಕ್ಯದಲ್ಲಿ ಓದುತ್ತೇವೆ, Romans chapter ten verse seventeenth word. ಆದ ಕಾರಣ ಸಾರಿದ ಸುವಾರ್ತೆಯು ಆ ನಂಬಿಕೆಗೆ ಆಧಾರ, ಆ ವಾರ್ತೆ ಕ್ರಿಸ್ತನ ವಾಕ್ಯವೇ ಎಂದು ಪೌಲನು ಹೇಳುತ್ತಿದ್ದಾನೆ. ಹೌದು, ಅಂದರೆ ಸತ್ಯವೇದ ವಾಕ್ಯಗಳನ್ನು ಓದುವಾಗ, ಅದನ್ನು ಕೇಳುವಾಗ, ದೇವರಾದ ಪ್ರಭು ಎಬ್ಬಿಸುವಂಥ ಆ ಜೀವವುಳ್ಳ ಸಾಕ್ಷಿಗಳನ್ನು ಕೇಳುವಾಗ ನಿಮ್ಮೊಳಗೆ ನಂಬಿಕೆ ಹೆಚ್ಚಾಗುವುದು. ಕೆಲವು ವೇಳೆಗಳಲ್ಲಿ ದೇವಸೇವಕರಾದ ಅಥವಾ ವಿಶ್ವಾಸಿಗಳಾದ ನಮ್ಮ ಹತ್ತಿರ ಅನೇಕರು ಅನ್ಯ ಜನರಾಗಿರ್ಬೋದು, ವಿಶ್ವಾಸಿಗಳಾಗಿರ್ಬೋದು, ಪ್ರಾರ್ಥನೆಗಾಗಿ ಬರುತ್ತಾರೆ ಪ್ರೇರೆ. ಕೆಲವರ ಹತ್ತಿರ ಪರಿಶುದ್ಧಾತ್ಮನು ನಡೆಸುವಿಕೆಯಂತೆಯೇ ಮೊದಲು ಕೂಟಕ್ಕೆ ಬರುತ್ತಾರೆ. ಹೌದು, ಸತ್ಯವಾದ ವಾಕ್ಯವನ್ನು ಕೇಳುತ್ತಾರೆ. ನಂಬಿಕೆಯಿಂದ ಪ್ರಾರ್ಥಿಸುವಾಗ ಪ್ರಭುದೇವರು ಅವರಿಗೆ ಅದ್ಭುತಗಳನ್ನು, ಆಲೋಚನೆಯನ್ನು ಹೇಳಿಕೊಡುತ್ತಾನೆ ಪ್ರೇರೆ. ಹೌದು ದೇವರೇ, ಪ್ರಿಯರಾದವರೇ, ಯೇಸು ಕ್ರಿಸ್ತನ ಹತ್ತಿರ ಅದ್ಭುತವನ್ನು ಹೊಂದಿಕೊಳ್ಳುವುದು ಬಹಳ ಸುಲಭ ಎಂದು ದೇವರ ವಾಕ್ಯ ಹೇಳುತ್ತದೆ. ಮೊದಲನೇದಾಗಿ ನಂಬಿಕೆ ಇರಬೇಕು, ದೇವರ ಮಹಿಮೆಯನ್ನು ಕಾಣುವೆವು. ಆದ್ದರಿಂದ ದೇವರ ಸೇವಕರು ಮೊದಲನೇದಾಗಿ ದೇವರ ವಾಕ್ಯವನ್ನು ಪ್ರಸಂಗ ಮಾಡಿಬಿಟ್ಟು ನಂತರವೇ ರೋಗಿಗಳಿಗಾಗಿ ಪ್ರಾರ್ಥಿಸಬೇಕಾಗುತ್ತದೆ. ಪ್ರಭು ಯೇಸು ಕ್ರಿಸ್ತನು ಕೂಡ ಮೊದಲನೇದಾಗಿ ಪ್ರಸಂಗ ಮಾಡಿಬಿಟ್ಟು ಅದರ ನಂತರವೇ ರೋಗಿಗಳನ್ನು ಗುಣಪಡಿಸಿದ. ಯಾಕಂದರೆ ದೇವರ ವಾಕ್ಯವನ್ನು ಕೇಳುತ್ತಾ ಕೇಳುತ್ತಾ ನಂಬಿಕೆ ಹೆಚ್ಚುವುದು ಮತ್ತು ಪರಿಶುದ್ಧ ವಾಕ್ಯವನ್ನು ನೀವು ನಾನು ಹೆಚ್ಚಾಗಿ ಕಲಿಯಬೇಕಾಗಿದೆ. ಅದನ್ನು ಶಬ್ದವಾಗಿ ಓದಬೇಕಾಗಿದೆ ಮತ್ತು ಪ್ರತ್ಯೇಕವಾಗಿ ಮೌನವಾಗಿ ಓದುವುದು ಅವಶ್ಯವಿಲ್ಲ ಪ್ರೇರೆ. ನಿಮ್ಮ ನಮ್ಮ ಕಿವಿಗಳು ಚೆನ್ನಾಗಿ ಕೇಳಿಸುವಂತೆ ಶಬ್ದವಾಗಿ ಓದಬೇಕಾಗುತ್ತದೆ, ಅದು ಒಳ್ಳೆಯದು. ಅದೇ ರೀತಿ ನಂಬಿಕೆ ವಾಕ್ಯಗಳನ್ನು ಕೇಳಬೇಕಾಗಿದೆ. ಈ ದಿನಗಳಲ್ಲಿ ನಾವು ಪರಿಶುದ್ಧ ಗ್ರಂಥವನ್ನು ಕೈಯಲ್ಲಿ ತೆಗೆದುಕೊಂಡು ಜನರು ನಂಬಿಕೆಯನ್ನು ಕೆಡಿಸಿ ಮಾತನಾಡುವಂಥ ಅನೇಕ ದೇವರ ವಾಕ್ಯಕ್ಕೆ ಸಂಬಂಧವಿಲ್ಲದ ಸೇವೆ ಮಾಡುವವರನ್ನು ಸೈತಾನ ಎಬ್ಬಿಸಿದ್ದಾನೆ ಪ್ರೇರೆ. ಅಂತ ತಪ್ಪಾದ ಉಪದೇಶಗಳನ್ನು ಕೇಳುವುದಾದರೆ ನಮ್ಮೊಳಗಿರುವ ಆ ಸಾಮಾನ್ಯ ನಂಬಿಕೆಯು ಹೊರಟಿ ಹೋಗಿಬಿಡುವ ಸಾಧ್ಯತೆ ಇದೆ. ಆದ್ದರಿಂದ ಬೇಕಿಲ್ಲದಂಥ ಆ ಪ್ರಸಂಗಗಳನ್ನು ಕೇಳಬಾರದು ಪ್ರೇರೆ. ಅವರ ಸುದ್ದಿ ಚೆನ್ನಾಗಿರುವುದು, ಅವರು ಚೆನ್ನಾಗಿ ಪ್ರಸಂಗ ವಾಕ್ಯ ಹೇಳುವರು ಎಂದು ಮನಸ್ಸನ್ನು ಅಲೆಯ ಬಿಡಬಾರದು. ಈ ಸೇವಕರು ದೇವರಾದ ಯೇಸುಕ್ರಿಸ್ತನ ಮೂಲಕ ನಡೆಸಲ್ಪಡುತ್ತಿದ್ದಾರೋ, ದೇವರ ಮಹಿಮೆಗಾಗಿ ಕೆಲಸ ಮಾಡುತ್ತಿದ್ದಾರೋ, ಇವರು ನಿಜವಾಗಿ ಸೇವೆ ಮಾಡುತ್ತಾರಾ, ಸತ್ಯವೇದ ವಾಕ್ಯ ಹೇಳಿದಂತೆ ಮಾತನಾಡುತ್ತಾರಾ ಎಂದು ಪರೀಕ್ಷಿಸಿ ತಿಳಿದುಕೊಂಡು ಪ್ರಸಂಗಗಳನ್ನು ಕೇಳಬೇಕಾಗುತ್ತದೆ ಪ್ರೇರೆ. ಇಲ್ಲದಿದ್ದರೆ ನಿಮ್ಮ ನಂಬಿಕೆ ಮುರಿದು ಹೋಗು ನಶಿಸಿ ಹೋಗುವುದು. ಹೌದು, ಈ ಸಾಮಾನ್ಯ ನಂಬಿಕೆ ಎಲ್ಲರಲ್ಲಿ ಇರುವುದು. ಆ ನಂಬಿಕೆ ನಿಮ್ಮಲ್ಲಿಯೂ ಇದೆ. ಕರ್ತನೆ ನಮ್ಮೊಳಗೆ ನೀನು ನಂಬಿಕೆಯನ್ನು ಕೊಟ್ಟಿದ್ದಕ್ಕಾಗಿ ನಿನಗೆ ಸ್ತೋತ್ರ ಎಂದು ಹೇಳಿ ದೇವರನ್ನು ಸ್ತುತಿಸಬೇಕಾಗಿದೆ ಪ್ರೇರೆ. ಮತ್ತಾಯ ಸುವಾರ್ತೆ ಹದಿನೇಳನೇ ಇಪ್ಪತ್ತನೇ ವಾಕ್ಯದಲ್ಲಿ ಓದುತ್ತೆ ಪ್ರೇರೆ. ಆಮೇನ್. Thank you.